ಎಲ್ಲರ ಅಮ್ಮನಾದ ಯಲ್ಲಮ್ಮನು ಜಮದಗ್ನಿ ಮಹರ್ಷಿಯ ಪತ್ನಿಯಾದ ತಾಯಿ ರೇಣುಕಾದೇವಿ ಮುತ್ತೈದೆಯಾದ ದಿನವನ್ನು ಭರತ ಹುಣ್ಣಿಮೆ ಅಥವಾ ಮುತ್ತೈದೆ ಹುಣ್ಣಿಮೆ ಎಂದು ಕರೆಯಲಾಗುತ್ತೆ. ಭರತ ಹುಣ್ಣಿಮೆಯಂದು ಸವದತ್ತಿಯ ಯಲ್ಲಮ್ಮನ ಗುಡ್ಡದಲ್ಲಿ ಬಹಳನೇ ಭಕ್ತಿಯಿಂದ, ತುಂಬ ಸಂಭ್ರಮದಿಂದ ಯಲ್ಲಮ್ಮನ ಜಾತ್ರೆಯನ್ನು ಆಚರಿಸಲಾಗುತ್ತೆ. ಇದು ದೇವಿಯ ದುಃಖ ಅಂತ್ಯವಾದ ದಿನ, ಮಾಂಗಲ್ಯ ಸೌಭಾಗ್ಯ ಪುನಃ ಮರಳಿದ ದಿನ. ಹೌದು, ಅದು ಹೇಗೆ ಅಂತೀರಾ? ದೇವತೆಗಳು ಮತ್ತು ಅಸುರರು ಸೇರಿ ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದಾಗ ಅದರಿಂದ 14 ರತ್ನಗಳು ಹೊರಬರುತ್ತವೆ. ಅದರಲ್ಲಿ ಕಾಮಧೇನು ಕೂಡ ಒಂದು. ಈ ಹಸು ಕೇಳಿದ್ದನ್ನು ನೀಡುವ ಅದ್ಭುತ ಶಕ್ತಿಯನ್ನು ಹೊಂದಿರುತ್ತದೆ. ಪುರಾಣಗಳ ಪ್ರಕಾರ ದೇವನಾಯಕ ಇಂದ್ರನು ಕಾಮಧೇನುವಿನ ಮಗಳಾದ ನಂದಿನಿಯನ್ನು ಜಮದಗ್ನಿ ಮಹರ್ಷಿಗಳ ಯಜ್ಞ ಕಾರ್ಯಗಳಿಗೆ ಮತ್ತು ಅತಿಥಿ ಸತ್ಕಾರಕ್ಕೆ ಸಹಾಯವಾಗಲಿ ಎಂದು ಮಹರ್ಷಿಗಳಿಗೆ ಉಡುಗೊರೆಯಾಗಿ ನೀಡ್ತಾನೆ. ಕೇಳಿದ್ದನ್ನು ನೀಡುವ ಅದ್ಭುತ ಶಕ್ತಿಯನ್ನು ಹೊಂದಿರುವ ಹಸುವನ್ನು ನೋಡಿದ ಕಾರ್ತವೀರ್ಯಾರ್ಜುನನು ಅದನ್ನು ತನಗೆ ನೀಡುವಂತೆ ಮಹರ್ಷಿಗಳಲ್ಲಿ ಕೇಳಿಕೊಳ್ತಾನೆ. ಮಹರ್ಷಿಗಳು ಒಪ್ಪಿಕೊಳ್ಳೋದಿಲ್ಲ. ಕೋಪಗೊಂಡ ಕಾರ್ತವೀರ್ಯಾರ್ಜುನನು ಜಮದಗ್ನಿ ಮಹರ್ಷಿಗಳನ್ನು 21 ಬಾರಿ ಕತ್ತಿಯಿಂದ ಹಿಡಿದು ಕೊಂದಾಗ ತಾಯಿ ರೇಣುಕಾಮಾತೆ ಪತಿಯ ಅಗಲಿಕೆಯಿಂದ ದುಃಖಗೊಳ್ತಾಳೆ. ಸಂಪ್ರದಾಯದಂತೆ ಆಕೆ ತನ್ನ ಮುತ್ತೈದೆತನದ ಕುರುಹುಗಳಾದ ಬಳೆಗಳನ್ನು ಒಡೆದು ತಾಳಿಯನ್ನು ಕಿತ್ತು ಹಾಕಿ ವೈಧವ್ಯವನ್ನು ಅನುಭವಿಸ್ತಾಳೆ. ಮಾರ್ಗಶಿರ ಮಾಸದ ಬನದ ಹುಣ್ಣಿಮೆಯಂದು ದೇವಿಯ ಈ ದುಃಖದ ಕಾಲ ಆರಂಭವಾಗುತ್ತೆ. ಆಕೆಯ ಆಕ್ರಂದನ ಮಗ ಪರಶುರಾಮನನ್ನು ತಲುಪುತ್ತೆ. ಪರಶುರಾಮನು ಆಶ್ರಮಕ್ಕೆ ಮರಳಿದಾಗ ತಂದೆಯ ಶವ ಮತ್ತು ತಾಯಿಯ ಕಣ್ಣೀರನ್ನು ಕಂಡು ಕ್ರೋಧಿತನಾಗ್ತಾನೆ. ತನ್ನ ತಂದೆಯನ್ನು ಹೇಗಾದರೂ ಮಾಡಿ ಬದುಕಿಸಲೇಬೇಕು ಎಂದು ನಿರ್ಧರಿಸಿ ತಪಸ್ಸಿಗೆ ಹೊರಟು ತನ್ನ ತಪಸ್ಸಿನ ಶಕ್ತಿಯಿಂದ ಮತ್ತು ಶಿವನ ಅನುಗ್ರಹದಿಂದ ಪಡೆದ ದಿವ್ಯ ಶಕ್ತಿ ಸಂಜೀವಿನಿ ಮಂತ್ರದೊಂದಿಗೆ ಪರಶುರಾಮನು ಆಶ್ರಮಕ್ಕೆ ಮರಳುತ್ತಾನೆ. ತನ್ನ ತಂದೆಯ ದೇಹದ ಮೇಲೆ ಪವಿತ್ರ ಜಲವನ್ನು ಪ್ರೋಕ್ಷಿಸಿ ಸಂಜೀವಿನಿ ವಿದ್ಯೆಯನ್ನು ಪ್ರಯೋಗಿಸ್ತಾನೆ. ಆಗ ಜಮದಗ್ನಿ ಮಹರ್ಷಿಗಳು ಸುದೀರ್ಘ ನಿದ್ದೆಯಿಂದ ಎದ್ದವರಂತೆ ಮರುಜೀವ ಪಡೆದುಕೊಳ್ತಾರೆ. ರೇಣುಕಾದೇವಿಯು ತನ್ನ ಪತಿಯನ್ನು ಮತ್ತೆ ಜೀವಂತವಾಗಿ ಪಡೆದ ಮತ್ತು ತನ್ನ ಸುಮಂಗಲಿ ಭಾಗ್ಯವನ್ನು ಮರಳಿ ಪಡೆದ ದಿನವೇ ಈ ಭರತ ಹುಣ್ಣಿಮೆ. ಈ ದಿನದಂದು ರೇಣುಕಾ ಯಲ್ಲಮ್ಮನಿಗೆ ಮತ್ತೆ ಮುತ್ತೈದೆ ಭಾಗ್ಯ ದೊರೆಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಬಾರಿಯ ಭರತ ಹುಣ್ಣಿಮೆ 2026 ಫೆಬ್ರವರಿ 1 ಭಾನುವಾರದಂದು ಬಂದಿದ್ದು, ಸವದತ್ತಿಯ ಗುಡ್ಡದಲ್ಲಿ ಯಲ್ಲಮ್ಮನ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ದೇವಿಗೆ ಮುತ್ತೈದೆ ದಿನದ ಸಂಕೇತವಾದ ಹೊಸ ಬಳೆಗಳನ್ನು ತೊಡಿಸಿ, ಹೊಸ ಸೀರೆಯನ್ನು ಉಡಿಸಿ, ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳಿಂದ ಅಲಂಕರಿಸ್ತಾರೆ. ತಾಳಿಯನ್ನು ಪುನಃ ಸಮರ್ಪಿಸುತ್ತಾರೆ. ಈ ದಿನ ದೇವಿಯು ಮುತ್ತೈದೆಯಾದ ಸಂಭ್ರಮವನ್ನು ಜೋಗತಿಯರು ಜಗತ್ತಿಗೆ ಸಾರುತ್ತಾರೆ. ದೇವಿಗೆ ತಮ್ಮ ಜೀವನವನ್ನೇ ಸಮರ್ಪಿಸಿಕೊಂಡಿರುವ ಜೋಗತಿಯರನ್ನು ಯಲ್ಲಮ್ಮ ದೇವಿಯ ನಡೆದಾಡುವ ರೂಪ ಎಂದು ಪರಿಗಣಿಸಲಾಗುತ್ತೆ. ಜೋಗತಿಯರು ತಮ್ಮ ತಲೆಯ ಮೇಲೆ ದೇವಿಯ ಮುಖವಾಡವಿರುವ ಪಡಲಗಿಯನ್ನು ಹೊತ್ತು ಸಾಗುತ್ತಾರೆ. ಭಕ್ತರು ಜೋಗತಿಯರ ಪಡಲಗಿಗೆ ಅಕ್ಕಿ ಬೆಲ್ಲ ನೀಡಿ ಉಡಿ ತುಂಬುತ್ತಾರೆ. ಪ್ರತಿಯಾಗಿ ಜೋಗತಿಯರು ಭಕ್ತರ ಹಣೆಗೆ ಭಂಡಾರ ಹಚ್ಚಿ ದೇವಿಯ ಪರವಾಗಿ ಹರಸುತ್ತಾರೆ. ಕೈಯಲ್ಲಿ ಚೌಡಕಿ ಹಿಡಿದು ಅಮ್ಮನ ಕಥೆಯನ್ನು ಹಾಡುತ್ತಾ ತಾಯಿ ಯಲ್ಲಮ್ಮ ಮುತ್ತೈದೆಯಾದ ಸಂಭ್ರಮವನ್ನು ಆಚರಿಸುತ್ತಾರೆ. ಉದೋ ಉದೋ ರೇಣುಕಾ ಯಲ್ಲಮ್ಮ ಎಂದು ಅಮ್ಮನ ಚರಿತ್ರೆಯನ್ನು ಹಾಡಿ ಹೊಗಳುತ್ತಾರೆ. ಇದೇ ದಿನದಂದು ಮತ್ತೊಂದು ಐತಿಹಾಸಿಕ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಅದೇ ಹಿರಿಮೈಲಾರದ ಮೈಲಾರಲಿಂಗೇಶ್ವರ ಜಾತ್ರೆ ಮತ್ತು ಕಾರ್ಣಿಕೋತ್ಸವ. ಅದರ ಬಗ್ಗೆ ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ.